ಎಲ್ಲರಿಗೂ ನಮಸ್ಕಾರ. ರಾಷ್ಟ್ರೀಯ ತೋಟಗಾರಿಕೆ ಇಲಾಖೆ ಹೆಸರಘಟ್ಟ ಫೆಬ್ರವರಿ 27ನೇ ತಾರೀಕಿಂದ ಭಾನುವಾರದವರೆಗೆ ಆಯೋಜಿಸಲಾಗಿದೆ. ಮೊದಲೇ ಎಂಟ್ರೆನ್ಸಲ್ಲಿ ನಮ್ಮನ್ನು ಕರ್ಕೊಂಡು ಹೋಗೋಕ್ಕೆ ಒಂದು ವೆಹಿಕಲ್ ಸಿದ್ಧ ಇರುತ್ತೆ. ಸಾರ್ವಜನಿಕರು ಇದರ ಉಪಯೋಗ ಪಡ್ಕೋಬೇಕು. ಹಾಗೆ ಇಲ್ಲಿ ಎಡಗಡೆ ವಾಹನ ನಿಲುಗಡೆಗೆ ವ್ಯವಸ್ಥೆ ಮಾಡಲಾಗಿದೆ. ಬೈಕು ಇರೋರು ತಗೊಂಬಂದರೆ ಎಡಗಡೆಗೆ ಪಾರ್ಕಿಂಗ್ ಮಾಡ್ಬೋದು. ಇದು ಎಂಟ್ರೆನ್ಸು ಕೃಷಿ ಮೇಳಕ್ಕೆ. ಇಲ್ಲಿ ನಿಮ್ಮ ಹೆಸರು ನೋಂದಾಯಿಸ್ಕೋಬೋದು, ಕಡ್ಡಾಯವೇನಲ್ಲ. ಒಂದು ನೋಟ್ ಪ್ಯಾಡು ಹಾಗೆ ಒಂದು ಪೆನ್ ಕೊಡ್ತಾರೆ. ಇಲ್ಲ ಆಲ್ರೆಡಿ ಕೃಷಿ ಮೇಳಕ್ಕೆ ಬಂದಿರೋರು ಹಣ್ಣಿನ ಗಿಡಗಳು ಅವೆಲ್ಲ ತಗೊಂಡು ಹೋಗ್ತಾ ಇದ್ದಾರೆ. ಈಗ ನೋಡ್ತಾ ಇರ್ಬೋದು ಈ ಕಡೆ ಇದು ಸಾಸಿವೆ. ಹಾಗೆ ಅದ್ರ ಮಧ್ಯೆ ಜೇನು ಪೆಟ್ಟಿಗೆ ಇಟ್ಟಿದ್ದಾರೆ. ಇದು ಟೊಮೊಟೊ. ಟೊಮೊಟೊ ಸೈಡಲ್ಲಿ ಸೇವಂತಿಗೆ ಹೂವು ಬೆಳೆದಿದ್ದಾರೆ.
ನಮಸ್ಕಾರ. ಇದೀಗ ನಿಮ್ಮ ಮುಂದೆ ಭಾರತೀಯ ತೋಟಗಾರಿಕಾ ಸಂಶೋಧನಾ ಸಂಸ್ಥೆ (ಐಐಎಚ್‌ಆರ್) ಬೆಂಗಳೂರು ಪ್ರಸ್ತುತಪಡಿಸುತ್ತಿರುವ ಬೊಂಬೆಯಾಟ ಪ್ರಸ್ತುತ. ವಿನ್ಯಾಸ ಲೋಕಪ್ಪ ಕೋಲಾರ, ನಿರ್ಮಾಣ ಸಮಾಜ.ಇನ್. ಇದೀಗ ನಿಮ್ಮ ಮುಂದೆ ಅರ್ಕ ಕ್ರಾಂತಿ.
ಇಂಥವು ಇಲ್ವೇ ಊರಾಗೆ? ಅದೇ ಹಸಿಗೆ ಗೆಜ್ಜೆ ಬಾರ್ಬ.
ಹಲೋ ಆಗಿದ್ದೀನಿ ಮೇಡಮ್. ಊರಲ್ಲೇ ಇದ್ದಿದ್ರೆ ಇದೆಲ್ಲ ಬೇಕಾಗಿರ್ಲಿಲ್ಲ. ಆದ್ರೆ ಹಳ್ಳಿಲಿದ್ ನೆಮ್ಮದಿ ಖುಷಿನೇ ಬೇರೆ ಬಿಡಿ. ಈ ಸಿಟಿ ಜೀವನಕ್ಕೆ ಹೊಂದ್ಕೊಳ್ಳೋದು ಸ್ವಲ್ಪ ಕಷ್ಟನೇ. ಊರಲ್ಲಿ ಹೊಲ, ಈಗ ನಾವು ನಮ್ ಬೇರುಗಳಿಂದ ದೂರ ಇದೀವಿ. ಅಯ್ಯೋ ಪದ್ಮ ಅವ್ರೇ, ವಿಷಯ ಅಷ್ಟೇ. ನೀವ್ ಹೇಳೋ ತಾಳ್ಮೆ ಇದ್ದಿದ್ದಕ್ಕೆ ಮೇಡಮ್ ಇಷ್ಟು ವರ್ಷ ಕಾದ್ವಿ. ಆದ್ರೂ ಜೀವನ ನಡಿಬೇಕಲ್ಲ ಅಂತ ಸಿಟಿಗ್ ಬಂದಿದೀವಿ. ಇನ್ನು ಜೀವನ ಹೇಗಿದೆ ಅಂದ್ರೆ ಏನೋ ಒಂಥರ ಹೋಗಕ್ಕಾಗಲ್ಲ. ಯಾಕ್ ಬಂದ್ವಿ ಅಂತ. ಆದ್ರೆ.
ಈ ಮಿಶ್ರ ಬೆಳೆಗಳನ್ನ ಬೆಳೆದು ರಿಸ್ಕ್ ಅಥವಾ ನಷ್ಟನ ಹೇಗೆ ಡಿವೈಡ್ ಮಾಡ್ಕೋಬೇಕು ಅನ್ನೋದು ತುಂಬಾ ಮುಖ್ಯ. ಒಬ್ಬ ವಿಜ್ಞಾನಿಯಾಗಿ ಹೇಳ್ತೀನಿ ಕೇಳಿ. ನಮ್ಮ ಸಂಸ್ಥೆಯಾದ IIHR ಅಂದ್ರೆ ಭಾರತೀಯ ತೋಟಗಾರಿಕಾ ಸಂಶೋಧನಾ ಸಂಸ್ಥೆಯು ಎಲ್ಲ ರೈತರಿಗೆ ಸೂಕ್ತ ತಂತ್ರಜ್ಞಾನಗಳೊಂದಿಗೆ ಸಾಮಾಜಿಕವಾಗಿ, ಆರ್ಥಿಕವಾಗಿ ಹೊಂದಿಕೊಳ್ಳುವ ಮತ್ತು ಪರಿಸರಕ್ಕೆ ಸುರಕ್ಷಿತವಾದ ಉತ್ಪಾದನಾ ಪದ್ಧತಿಗಳನ್ನು ಅಭಿವೃದ್ಧಿಪಡಿಸಿ ಕೋಟ್ಯಾಂತರ ರೈತ ಕುಟುಂಬಕ್ಕೆ ಆಶಾಕಿರಣವಾಗಿದೆ. ನಾವು ರೈತರ ಕ್ರಾಂತಿಗಾಗಿ ಹಣಕಾಸಿಗೂ ಖಂಡಿತ ಪರಿಹಾರ ಸಿಗೋ ಹಾಗೆ ಮಾಡೋಣ. ಆಯ್ತು ಮೇಡಮ್, ನಿಮ್ಮಿಂದ ಬದಲಾವಣೆ ಸಿಗುತ್ತೆ ಅನ್ನೋದಾದ್ರೆ ಬನ್ನಿ ಮೇಡಮ್, ನಮ್ಮ ಊರಿಗೆ ಹೋಗೋಣ.
ಹರಿಯೋಣ ಬನ್ನಿ, ತೋಟಗಾರಿಕಾ ಎಡೆಗೆ ಸಾಗೋಣ ಬನ್ನಿ, ಪಾಲನ ಸಾಗರ.
ಯಪ್ಪ, 5000 ಲೀಟರ್ ನೀರಿಗೆ ಅದು ಪಂಪ್ ತೊಳೆದಿರೋ ಹೊಸಿ ಕೆಮಿಕಲ್ ಸೇರಿರೋದಕ್ಕೆ ಮತಿ ತಪ್ಪೋಗೋನೆ ಅಂದ್ರೆ ಇನ್ನು ಆ ಪಾಟಿ ಕೆಮಿಕಲ್ ಹೊಡೆದಿರೋ ಫುಡ್ ತಿಂದು.
ಗುಲಾಬಿ, ಚೆಂಡು ಹೂವು, ಕನಕಾಂಬರ, ಸುಗಂಧರಾಜ, ಸೇವಂತಿಗೆ, ಜರ್ಬೆರ, ಆಸ್ಟರ್ ಮತ್ತು ಔಷಧಿ ಸಸ್ಯಗಳ ತಳಿಗಳನ್ನು ಅಭಿವೃದ್ಧಿಪಡಿಸಿದೆ. ರೋಗಗಳನ್ನು ನಿಯಂತ್ರಣ ಮಾಡಲು ಟ್ರೈಕೋಡರ್ಮಾ, ಸ್ಯೂಡೋಮೋನಾಸ್ ಮತ್ತು ಪೆಸಿಡೋಮೈಸಿಸ್ಗಳಂತಹ ಜೈವಿಕ ಕೀಟನಾಶಕಗಳನ್ನು ಕೂಡ ಕಂಡುಹಿಡಿಯಲಾಗಿದೆ.
ನಮ್ದು ಕೆಂಪು ಭೂಮಿ, ಇವರು ನೀರಾವರಿ ಭೂಮಿ, ಅವರು ಕೆಂಪು ಭೂಮಿ ಅಂತ ಅನ್ಕೊಳ್ಳಿ. ಆಗ ನಾವು ಯಾವ ಭೂಮಿಗೆ ಯಾವ ಬೆಳೆ ಬೆಳೆದ್ರೆ ಸೂಕ್ತ ಅನ್ನೋದು.
ಡಿವಿಷನ್ ಅಲ್ಲಿ ನಿಮ್ಮ ಜಮೀನು ಮಣ್ಣು ಮತ್ತು.